Audio Jungle.
ನಾಡಿನ ಸಮಸ್ತ ಜನತೆಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು.
ಅಣ್ಣ, ಸ್ವಲ್ಪ ಕೆಳಗಡೆ.
ನಮಗೆಲ್ಲ ಗೊತ್ತಿದೆ, ಈ ಒಂಬತ್ತು ದಿನ ನವರಾತ್ರಿ, ಒಂಬತ್ತು ದಿನ ದುರ್ಗಾ ದೇವತೆಗಳಿಂದ ಹಿಡ್ಕೊಂಡು ಎಲ್ಲ ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥ ಹಬ್ಬ. ಇವತ್ತು ನಮ್ಮ ಎಲ್ಲ ಸಿಬ್ಬಂದಿಗಳ ಜೊತೆಗೆ ಆಯುಧಗಳ ಪೂಜೆ ಮಾಡೋದು ಅಂದರೆ ವೈ ಆಯುಧ ಅಂತಂದರೆ ಕನ್ಸ್ಟ್ರಕ್ಷನ್ ಮೆಟೀರಿಯಲಿಂದ ಹಿಡ್ಕೊಂಡು ವೆಹಿಕಲಿಂದ ಹಿಡ್ಕೊಂಡು ಎಲ್ಲ. ಯಾಕಂದರೆ ನಮಗೆಲ್ಲ ಗೊತ್ತಿದೆ, ಇವತ್ತು ಮೈಸೂರಿನ ಚಾಮುಂಡೇಶ್ವರ ದಸರಾ ಅಂತ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಮೈಸೂರು. ಇವತ್ತು ಎಲ್ಲರಿಗೂ ಒಂದು ಸಡಗರ. ಇವತ್ತು ಹಬ್ಬ ಅಂದ ತಕ್ಷಣ ನಮಗೆಲ್ಲ ಸಡಗರ, ಒಂಥರ ಏನೋ ಮನೇಲಿ ಉತ್ಸವ. ನಮ್ಮ ಸಿಬ್ಬಂದಿಗಳು ನೋಡ್ತಾ ಇದ್ದೀನಿ ಬೆಳಗಿನಿಂದ, ಅವ್ರಿಗೇನೋ ಒಂಥರ ಅಲ್ಲಿ ಪೂಜೆ ಇಲ್ಲಿ ಪೂಜೆ ಸೈಟಲ್ಲಿ. ಅದ್ರ ಜೊತೆಗೆ ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಸ್ವೀಟೆಲ್ಲ ಹಂಚ್ಕೊಂಡಿದ್ದೆವು. ಹಾಗಾಗಿ ಎಲ್ಲರಿಗೂ ಈ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ನಾಡಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಕೊಡಲಿ, ನಮ್ಮ ಗ್ರಾಹಕರಿಗೂ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಸ ಪರ್ಸನ್ಗೂ ಒಳ್ಳೇದಾಗಲಿ, ಈ ಅಮ್ಮ ಒಳ್ಳೇದು ಮಾಡಲಿ ಅಂತೇಳಿ ಇನ್ನೊಂದು ಬಾರಿ ಆಯುಧ ಪೂಜಾ ಹಬ್ಬದ ಶುಭಾಶಯಗಳು.
ಸರ್, ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಮ್ಮಿ ಮಾಡಿದೆ ಗುರುಗಳೇ.
ಸರ್, ದಸ್ ಎಷ್ಟನೇ ವರ್ಷದ್ದು ನಿಮ್ಮ ಸಂಸ್ಥೆ ವತಿಯಿಂದ ಎಷ್ಟನೇ ವರ್ಷ ಸರ್?
ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಮ್ಮಿ ಮಾಡಿದೆ, ಈ ನಿಟ್ಟಿನಲ್ಲಿ ಏನು ಹೇಳ್ತೀರಾ?
ಎಲ್ಲರಿಗೂ ಅನುಕೂಲ ಆಗಿದೆ. ಇದು ಏನಾಗುತ್ತಪ್ಪ ಅಂದರೆ, ಮಿಡ್ಲ್ ಕ್ಲಾಸ್ ಪೀಪಲಿಂದ ಹಿಡ್ಕೊಂಡು ನಿಮ್ಗೆ ಯಾವುದೇ ಒಂದು ಟ್ಯಾಕ್ಸ್ ಅಂತ ಬಂದಾಗ ಅದು ಆಟೋಮೆಟಿಕ್ಕಾಗಿ ಗ್ರಾಹಕರಿಗೆ ಅನುಕೂಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.